Dharmasthala ಲಕ್ಷ ದೀಪೋತ್ಸವ ಅಂತ ಹೇಳಿದ್ರೆ ಅದೇ ದೀಪಾಲಂಕಾರ ಇರುತ್ತೆ, ಅದೇ ವಸ್ತು ಪ್ರದರ್ಶನ ಮಳಿಗಿರುತ್ತೆ ಅಂತ ನೀವು ಅನ್ಕೊಂಡ್ರೆ ಖಂಡಿತ ತಪ್ಪು. ಈ ವರ್ಷ ಬಹಳ ವಿಶೇಷವಾಗಿ ಶ್ರೀ ಕ್ಷೇತ್ರ dharmasthala ದ ಕಾಯಕ ದರ್ಶನ ಅಂತ ಹೊಸ ಮಳಿಗೆಯನ್ನು ಮಾಡಿದ್ದಾರೆ. ಅದು ಹೇಗಿದೆ ಬನ್ನಿ ನೋಡ್ಕೊಂಡು ಬರೋಣ. ಈ ಕಾಯಕ ದರ್ಶನ ಮಳಿಗೆಯಲ್ಲಿ dharmasthala ದ ಧರ್ಮೋತ್ಥಾನ ಆಗಿರ್ಬೋದು, ಶಿಕ್ಷಣ ಸಂಸ್ಥೆ ಆಗಿರ್ಬೋದು, ಆರೋಗ್ಯ ಸಂಸ್ಥೆ, ಆಮೇಲೆ S K D R D P, C R ಸಿರಿ, ಈ ಥರ ಎಲ್ಲದರ ಮಾಹಿತಿಗಳು ಸಿಗುವಂಥದ್ದು. ಈಗ ನೀವು ನೋಡ್ತಿರುವುದು S K D R D P. ಇದು ಕಳೆದ ಹದಿನೈದು ವರ್ಷಗಳ ಯಶಸ್ವಿ ಪಥವನ್ನು ತೋರಿಸುವಂಥ ಒಂದು ಕೌಂಟ್ರು ನೋಡ್ಬೋದು. S K D R D P ಪ್ರಾಯೋಜಿತ ಸ್ವಸಹಾಯ ಸಂಘಗಳ ಬಗ್ಗೆ ಸಂಪೂರ್ಣ ಮಾಹಿತಿ ಈ ಒಂದು ಕೌಂಟರಲ್ಲಿ ಇರುವಂಥದ್ದು. ಈ ಕೌಂಟರ್ ಪ್ರತಿಯೊಬ್ಬರ ಗಮನ ಸೆಳೀತಾ ಇರುವಂಥದ್ದು. ಮುಖ್ಯವಾಗಿ ಸಮುದಾಯ ಅಭಿವೃದ್ಧಿ ಕಾರ್ಯಕ್ರಮದಲ್ಲಿ ಯಾವುದೆಲ್ಲ ಅಭಿವೃದ್ಧಿ ಆಗಿದೆ, ಅದು ಶಾಲೆ ಆಗಿರ್ಬೋದು, ಆಮೇಲೆ ಹಾಲು ಉತ್ಪಾದಕ ಘಟಕ ಆಗಿರ್ಬೋದು, ದೇವಸ್ಥಾನ ಆಗಿರ್ಬೋದು, ಈ ಥರ ಎಲ್ಲ ಏನೆಲ್ಲ ಅಭಿವೃದ್ಧಿ ಆಗಿದೆ ಅದೆಲ್ಲವನ್ನು ಕೂಡ ಈ ಒಂದು ಕೌಂಟ್ರಲ್ಲಿ ಸಂಪೂರ್ಣ ಮಾಹಿತಿಯನ್ನು ಕೊಡುವಂಥ ವ್ಯವಸ್ಥೆಯಲ್ಲಿ ಕಲ್ಪಿಸಲಾಗಿರುವಂಥದ್ದು. ಈ ಕೌಂಟರ್ ಬಹಳ ಅದ್ಭುತವಾಗಿದೆ. ಸಮುದಾಯ ಅಭಿವೃದ್ಧಿ ಕಾರ್ಯಕ್ರಮ ಎಲ್ಲ ಕೂಡ ಈ ಕೌಂಟರ್ ಇರುವಂಥದ್ದು. ಇದರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಕೊಡ್ಬೋದಾ ಅಂತ?
ಓಂ ಶ್ರೀ ಮಂಜುನಾಥ ನಮಃ. ಕ್ಷೇತ್ರದ ಮಂಜುನಾಥ ಸ್ವಾಮಿಯನ್ನು ಮನಸಾರೆ ಪ್ರಾರ್ಥಿಸುತ್ತಾ ಪೂಜ್ಯರ ಒಂದು ಆಶಯದಂತೆ ಪ್ರತಿ ವರ್ಷ ಲಕ್ಷದೀಪ ಕಾರ್ಯಕ್ರಮದಲ್ಲಿ ವಿಶೇಷವಾದ ಒಂದು ಆಯೋಜನೆಯನ್ನು dharmasthala ಗ್ರಾಮಾಭಿವೃದ್ಧಿ ಯೋಜನೆ ಮಾಡ್ತಾ ಇದೆ. ವಿಶೇಷವಾಗಿ ಪೂಜ್ಯ ಕಾವಂದರದೊಂದು ಕಲ್ಪನೆ ಇರ್ತದೆ. ಯಾಕಂತ ಹೇಳಿದ್ರೆ ಯಾರು ಮಾಡದಂಥ ಒಂದು ಕಾರ್ಯಕ್ರಮವನ್ನು ನಮ್ಮ ಯೋಜನೆ ಮೂಲಕ, dharmasthala ದ ಮೂಲಕ ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಕೂಡ ಪೂಜ್ಯರದ ಅವರದಾದ ಒಂದು ವಿಶಿಷ್ಟತೆಯನ್ನು ಆಚರಣೆ ಮಾಡ್ಕೊಂಡು ಬಂದಿದ್ದಾರೆ. ವಿಶೇಷವಾಗಿ ಸಮುದಾಯ ಅಭಿವೃದ್ಧಿ ಕಾರ್ಯಕ್ರಮ, ಸಮುದಾಯ ಅಭಿವೃದ್ಧಿ ಕಾರ್ಯಕ್ರಮ ನಮ್ಮ dharmasthala ಗ್ರಾಮಾಭಿವೃದ್ಧಿಯ ಬೇರೆ ಬೇರೆ ಕಾರ್ಯಕ್ರಮಗಳ ಜೊತೆಗೆ ಸಮುದಾಯ ಅಭಿವೃದ್ಧಿ ಕಾರ್ಯಕ್ರಮ ಒತ್ತು ಎತ್ತು ಹೆಚ್ಚು ಕೊಡ್ತೇವೆ ನಾವು. ಯಾಕಂತ ಹೇಳಿದರೆ ಇಲ್ಲಿ ವಿಶೇಷವಾಗಿ ಗ್ರಾಮೀಣ ಮಟ್ಟದಲ್ಲಿರುವಂಥ ಬೇರೆ ಬೇರೆ ಸಮಸ್ಯೆಗಳಿರ್ತದೆ. ಈ ಸಮಸ್ಯೆಗಳಿಗೆ ಪೂರಕವಾಗಿ ಯಾವುದೆಲ್ಲ ಪ್ರಯೋಜನಗಳನ್ನು dharmasthala ದಿಂದ ಕೊಡ್ಬೋದು ಅಂತ ಆ ಮೂಲಕ ಪೂಜ್ಯರು ಏನು ಮಾಡ್ತಾ ಇದ್ದಾರೆ ಅಂದರೆ ವಿಶೇಷವಾಗಿ ಸಮುದಾಯ ಅಭಿವೃದ್ಧಿ ಕಾರ್ಯಕ್ರಮಕ್ಕೆ ಒತ್ತನ್ನು ಕೊಡ್ತಾ ಇದ್ದಾರೆ. ವಿಶೇಷವಾಗಿ ನಾವು ಈ ವರ್ಷ ನಮ್ಮ ಬೀದರ್ ಜಿಲ್ಲೆಯಲ್ಲಿ ಹೈನುಗಾರಿಕೆಯ ಹಂತಕ್ಕೆ ಸಂಬಂಧಪಟ್ಟಂತ ಅವರ ಸಂಸದರ ನಿಧಿಯಿಂದ ವಿಶೇಷವಾಗಿ ಅಲ್ಲಿ ಐದು ಕೋಟಿ ರೂಪಾಯಿ ಅಂತ ದೇಣಿಗೆಯನ್ನು ಕೊಟ್ಟು ಅಲ್ಲಿ ಹಾಲು ಉತ್ಪಾದನೆ ಮಾಡುವಂಥ ಒಂದು ಶಕ್ತಿಯನ್ನು ಹೆಚ್ಚಿಸ್ತಾರೆ. ವಿಶೇಷವಾಗಿ ಪೂಜ್ಯರಿಗೆ ಈ ಸಂದರ್ಭದಲ್ಲಿ ನಾವು ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇದರ ಜೊತೆಗೆ ಇಲ್ಲಿ ನೀವು ಕಾಣ್ತಿದ್ದ ಹಾಗೆ ಹಾಲೋಗ್ರಾಫಿ ಸಿಸ್ಟಮ್ ಅಂತ ಒಂದು ಮಾಡಿದ್ದೇವೆ. ಈ ವರ್ಷದಲ್ಲಿ ಹೊಸ ಒಂದು ತ್ರೀ ಡಿ ಪ್ರೊಜೆಕ್ಟರ್ ಮೂಲಕ ಫ್ಯಾನ್ ಡಿಸ್ಪ್ಲೇ ಮೂಲಕ ಪೂಜ್ಯರೊಂದು ಮಾತನಾಡುವಂಥ ಒಂದು ವ್ಯವಸ್ಥೆ ಆಗಿದೆ. ಇದು ಏನಾಗಿದೆ ಅಂದರೆ ಜನರಿಗೆ ಒಂದು ಹೊಸ ಕಲ್ಪನೆಯನ್ನು ಕೊಟ್ಟಿದೆ. ಪೂಜ್ಯರ ಜೊತೆಯಲ್ಲಿ ನಾವು ಮಾತಾಡ್ತಿದ್ದೇವೆ ಅಂತ ಹೇಳಿ ವಿಶೇಷವಾಗಿ ಅವರಿಗೆ ಒಂದು ಬಹಳ ಒಂದು ಆಸಕ್ತಿಯನ್ನು ಕೊಟ್ಟಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ ಮೇಡಮ್.
ಇದು ಕೃಷಿ ಯಾಂತ್ರೀಕರಣ ವಿಭಾಗದಲ್ಲಿ ಕೊಟ್ಟಿರುವಂತಹ ಪ್ರಾತ್ಯಕ್ಷಿಕೆ ಕೃಷಿ ಯಂತ್ರಧಾರೆ ಅನ್ನುವಂಥದ್ದು. ಪವರ್ ಟಿಲ್ಲರ್ ಆಗಿರ್ಬೋದು, dog foot cultivator, disc harrow, rotavator, double M B plough, ಆಮೇಲೆ ಗುಂಡು ತೋಡುವ ಯಂತ್ರ, ಟ್ರ್ಯಾಕ್ಟರ್, ಈ ಥರ ಎಲ್ಲದ ಪ್ರಾತ್ಯಕ್ಷಿಕೆಯನ್ನ ಇಡುವ ಮೂಲಕ ಯಾವ ಥರ ಒಂದು ಕೃಷಿಗೆ ಯಾವ ಥರ ಯಂತ್ರವನ್ನು ಬಳಸ್ತಾರೆ ಅನ್ನುವಂಥ ಒಂದು ರೂಪಕದ ರೀತಿಯಲ್ಲಿ ಒಂದು ಪ್ರಾತ್ಯಕ್ಷಿಕೆ ಕೊಟ್ಟಿರುವಂಥದ್ದು ಇಲ್ಲಿ ಕಾಣಬಹುದು. ಬರುವಂಥವರಿಗೆ ಇದು ಮಾಹಿತಿ ಜೊತೆಗೆ ಬಹಳ ರೀತಿಯ ಒಂದು ಒಳ್ಳೆ ರೀತಿಯ ರೂಪುರೇಷೆ ಕೂಡ ಇಲ್ಲಿ ಇರುವಂಥದ್ದು. ಇದು ಕೃಷಿ ಪ್ರಾದೇಶಿಕ ಕಚೇರಿ ಕೇಂದ್ರ ಕಚೇರಿಯ ಸಣ್ಣ ಮತ್ತು ಅತಿ ಸಣ್ಣ ರೈತ ಸಮುದಾಯದ ಪೋಷಣೆಗಾಗಿ ಕೃಷಿ ಅಭಿವೃದ್ಧಿ ಕಾರ್ಯಕ್ರಮ ಅನ್ನುವ ಶೀರ್ಷಿಕೆಯಡಿ ಕೊಟ್ಟಿರುವಂತಹ ಪ್ರಾತ್ಯಕ್ಷಿಕೆ. ಇಲ್ಲಿ ಒಂದು ಲೈನ್ ಹಾಕಿದರೆ ಅಂಗೈ ಅಗಲ ಸಾ ಜಾಗ ಸಾಕು ಹಾಯಾಗಿರೋಕೆ ಅನ್ನುವಂಥದ್ದು. ನಿಜಕ್ಕೂ ಕೂಡ ನಿಜ ಅದು. ತುಂಡು ಭೂಮಿ ಇದ್ರೆ ಸಾಕು ಎಲ್ಲ ಒಂದು ಬೆಳೆಯನ್ನ ಬೆಳಿಬೋದು ಅನ್ನೋ ಒಂದು ಪ್ರಾತ್ಯಕ್ಷಿಕೆ ಮೂಲಕ ಈ ಒಂದು ಕೃಷಿ ಭೂಮಿಯನ್ನ ಯಾವ ತರ ನಾವು ಉಪಯೋಗ ಮಾಡ್ಕೋಬಹುದು ಅನ್ನೋ ಪ್ರಾತ್ಯಕ್ಷಿಕೆಯನ್ನ ಇಲ್ಲಿ ತೋರಿಸಿರುವಂತದ್ದು. ಇಲ್ಲಿ ಒಂದು ಕೌಂಟರ್ ಇದೆ, ಸಿಡ್ಬಿ ಪ್ರಯಾಸ್ ಕಾರ್ಯಕ್ರಮ ಅಂತ. ಸೊ ಈ ಕಾರ್ಯಕ್ರಮ ಏನು, ಇದರಲ್ಲಿ ಯಾವ್ದೆಲ್ಲ ನಿಮ್ಮ ಪ್ರಾಡಕ್ಟ್ ನೀವು ಸೇಲ್ ಮಾಡ್ತೀರಾ ಅಂತ?
ಮೇಡಮ್, ಇದು ದರ್ಪಣ ಅಗರಬತ್ತಿ ಅಂತ ಮೈಸೂರು ಪ್ರಾಡಕ್ಟು. ಇಲ್ಲಿ ನಮ್ಮದು ಗ್ರಾಮ್ ಫ್ಲವರು ಮತ್ತು ಸ್ಯಾಂಡಲ್ ಸೋಪು ಮತ್ತು ಅಗರಬತ್ತಿ ಮೂರು ಸಮೇತ ಬರ್ತಾ ಇದೆ. ಅಂದರೆ ಈಗ ಲಕ್ಷ ದೀಪೋತ್ಸವ dharmasthala ಕಡೆಯಿಂದ ಕಮಿಟಿ ಕಡೆಯಿಂದ ನಮಗೊಂದು ಒಳ್ಳೆ ಸ್ಟಾಲ್ ಕೊಟ್ಟಿದ್ದಾರೆ, ಅನುಕೂಲವಾಗಿದೆ. ಆ ಕಂಪ್ನಿ ನಮ್ಮದು ಪ್ರಚಾರನೂ ಸಮೇತ ಆಗ್ತಾ ಇದೆ. ಯಾಕಂದರೆ ಮುಂಚೆ ಟಿ ವಿ ಅಡಿಗೆಲ್ಲ ಕೊಟ್ಟಿದ್ದಾಗ ಬದಲಿ dharmasthala ಕಡೆಯಿಂದ ಒಂದು ಪ್ರಚಾರ ಮಾಡ್ತಾ ಇದ್ದಾರೆ. dharmasthala ಟೀಮಿಂದ ನಮ್ಮ ಕಡೆಯಿಂದ ಫಸ್ಟು ಧನ್ಯವಾದಗಳು ಆಚರಿಸ್ತಾ ಇದ್ದೀವಿ ಮೇಡಮ್. ನಮ್ದು ಅಗರಬತ್ತಿ ಎಲ್ಲ ಚೆನ್ನಾಗಿ ನಡೀತಿದೆ, ಸೇಲ್ಸು ಚೆನ್ನಾಗಿದೆ, ಚೆನ್ನಾಗಿ ನಡೀತಿದೆ ಮೇಡಮ್, ಚೆನ್ನಾಗಿದೆ ಮೇಡಮ್, ಅನುಕೂಲವಾಗಿದೆ ಮೇಡಮ್.
ಹೇಗಿದೆ ಎಲ್ಲ ವಸ್ತುಗಳ ಮಳಿಗೆಯಲ್ಲಿ ಜನ ಡೈಲಿ ಬರ್ತಾ ಇದೆ?
ಎಲ್ಲ ಫೆಸಿಲಿಟಿ ಅನುಕೂಲ ಮಾಡಿಕೊಟ್ಟಿದ್ದಾರೆ ಮೇಡಮ್, ತುಂಬ ಚೆನ್ನಾಗಿದೆ.
Okay sir, thank you. ನೀವು ಇಡ್ತಿರುವಂಥ ಕೌಂಟರ್ ಯಾವುದು ಸರ್? ಇದು ಏನು ಮಾಹಿತಿ ಇದ್ರೆ ಇದು?
ಶುದ್ಧಗಂಗಾ ಮತ್ತು ಕೆರೆ ವಿಭಾಗದ ಮೇಡಮ್ ಇದು.
ಓಕೆ
ಎರಡು ಎರಡು ವಿಭಾಗವನ್ನು ನಾವು ನೋಡ್ಕೊಳ್ತೇವೆ. ಸಮುದಾಯ ಅಭಿವೃದ್ಧಿ ವಿಭಾಗದಿಂದ ಎರಡು ವಿಭಾಗವನ್ನು ನಾವು ನೋಡ್ಕೊಳ್ತಾ ಇದ್ದೇವೆ.
ಓಕೆ, ಇಲ್ಲಿಯ ಮಾಹಿತಿ ಏನು ಸರ್?
ಮೊದಲನೇದಾಗಿ ಓಂ ಶ್ರೀ ಮಂಜುನಾಥಾಯ ನಮಃ. ನಮ್ಮ ಮಂಜುನಾಥ ಸ್ವಾಮಿಗೆ ಮನಸಾರೆ ಸ್ಮರಿಸಿಕೊಳ್ತಾ, ಪರಮ ಪೂಜ್ಯ ಕಾವಂದರು ಮತ್ತು ಮಾತೋಶ್ರೀ ಅಮ್ಮನವರ ಕೃಪಾಶೀರ್ವಾದ ಬೇಡಿಕೊಳ್ತಾ, ನಮ್ಮ ವಿಭಾಗ ಶುದ್ಧಗಂಗಾ ಮತ್ತು ಕೆರೆ ವಿಭಾಗ. ರಾಜ್ಯದಲ್ಲಿ ಸುಮಾರು ಎರಡು ಸಾವಿರದ ಒಂಬತ್ತರಲ್ಲಿ ನಾವು ಶುದ್ಧಗಂಗಾ ಘಟಕವನ್ನು ಪ್ರಾರಂಭ ಮಾಡಿದ್ದೇವೆ. ಇವತ್ತು ರಾಜ್ಯದಲ್ಲಿ ಸುಮಾರು ಎಂಟು ಐದು ನೂರ ಇಪ್ಪತ್ತೊಂದು ಶುದ್ಧಗಂಗಾ ಘಟಕವನ್ನು ಮಾಡಿ ಸುಮಾರು ಒಂದು ಲಕ್ಷ ಹದಿನಾರು ಸಾವಿರ ಗ್ರಾಹಕರಿಗೆ ಶುದ್ಧ ನೀರನ್ನು ಕೊಡ್ತಾ ಇದ್ದೇವೆ. ಕೇವಲ ಹದಿನೈದು ಪೈಸೆಗೆ ಒಂದು ಲೀಟರ್ ನೀರನ್ನು, ಮೂರು ರೂಪಾಯಿಗೆ ಇಪ್ಪತ್ತು ಲೀಟರ್ ನೀರನ್ನು ನಾವು ಕೊಡುವಂಥ ವ್ಯವಸ್ಥೆಯನ್ನು ನಾವು ಮಾಡಿದ್ದೇವೆ. ಇವತ್ತು ರಾಜ್ಯದಲ್ಲಿ ಸುಮಾರು ಎಲ್ಲ ಕಡೆ ಸುಮಾರು ಪ್ರತಿದಿನ ಇಪ್ಪತ್ತೆರಡು ಲಕ್ಷ ನೀರನ್ನು ಲೀಟರ್ ನೀರನ್ನು ನಾವು ಪ್ರತಿದಿನ ಶುದ್ಧ ನೀರನ್ನು ಕೊಡ್ತಾ ಇದ್ದೇವೆ. ಇದರಿಂದ ಮುಖ್ಯವಾಗಿ ಜನರ ಆರೋಗ್ಯ ದೃಷ್ಟಿಯನ್ನು ಇಟ್ಕೊಂಡು ನಾವು ಇವತ್ತು ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಪೂಜ್ಯರು ಭಾಗ ಭಾಗ ಹಲವಾರು ಕಡೆ ಅಡ್ಡಾಡುವಾಗ ಅಲ್ಲಿಯ ಜನರ ಆರೋಗ್ಯವನ್ನು ನೋಡಿಕೊಂಡು ಪ್ರತಿ ಜನರಿಗೆ ಶುದ್ಧ ನೀರು ಕೊಡಬೇಕು ಅನ್ನೋಂಥ ದೃಷ್ಟಿ ಇಟ್ಟುಕೊಂಡು ಈ ಕಾರ್ಯಕ್ರಮ ಮಾಡಿದ್ದಾರೆ. ಇವತ್ತು ರಾಜ್ಯದಲ್ಲಿ ಬಹಳ ಯಶಸ್ವಿಯಾಗಿ ಶುದ್ಧಗಂಗಾ ಘಟಕ ನಡೀತಾ ಇದೆ. ಇನ್ನೂ ಸಹ ಇವತ್ತು ಈ ವರ್ಷದಲ್ಲಿ ಚಾಲ್ತಿಯಲ್ಲಿರುವಂಥ ಘಟಕಗಳು ನಡೀತಾ ಇದ್ದಾವೆ. ಅದೇ ರೀತಿ ಕೆರೆ ವಿಭಾಗವನ್ನು ನಾವು ಮಾಡಿದ್ದೇವೆ. ಕೆರೆಯಲ್ಲಿ ಸುಮಾರು ಎಂಟುನೂರ ಇಪ್ಪತ್ತೊಂದು ಘಟಕ ಕೆರೆಯನ್ನು ಒಂಬೈ ಸಾರಿ ಒಂಬೈನೂರ ಇಪ್ಪತ್ತು ಕೆರೆಯನ್ನು ನಾವು ಮಾಡಿದ್ದೇವೆ. ಆ ಕೆರೆ ಉದ್ದೇಶ ಎಲ್ಲ ಜನರಿಗೆ, ಅಚ್ಚುಕಟ್ಟು ಭಾಗದಲ್ಲಿರ್ತಕ್ಕಂಥ ಜನರಿಗೆ ಒಂದು ಅನುಕೂಲವಾಗಬೇಕು, ಬೆಳೆಯನ್ನು ಬೆಳೀಲಿಕ್ಕೆ ಅನುಕೂಲ ಆಗಬೇಕು ಮತ್ತು ಪ್ರಾಣಿ ಪಕ್ಷಿಗಳಿಗೂ ಸಹ ಅನುಕೂಲ ಆಗೋ ದೃಷ್ಟಿ ಇಟ್ಕೊಂಡು ಪೂಜ್ಯರಿ ಕಾರ್ಯಕ್ರಮ ಮಾಡಿದ್ದಾರೆ. ಇದರ ಉಪಯೋಗ ಬಹಳವಾಗಿ ಸಹಭಾಗಿತ್ವದಲ್ಲಿ ನಾವು ಮಾಡ್ತಾ ಒಂದು ಕೆರೆ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಎಲ್ಲ ಜನರು ಇದರ ಉಪಯೋಗವನ್ನು ಪಡ್ಕೊಳ್ತಾ ಇದ್ದಾರೆ. ಸುಮಾರು ಇವತ್ತು ರಾಜ್ಯದಲ್ಲಿ ಒಂಬೈನೂರ ಇಪ್ಪತ್ತೊಂದು ಕೆರೆಗಳನ್ನು ನಾವು ಅನುಷ್ಠಾನ ಮಾಡಿದ್ದೇವೆ ಮೇಡಮ್.
ಇಲ್ಲಿ ನೀವು ಬಂದರೆ ವಿಶೇಷವಾಗಿ ಮಣ್ಣಿನ ಮಡಕೆಯ, ಮಣ್ಣಿನ ಎಲ್ಲ ಹೂಜಿ ಆಗಿರ್ಬೋದು, ಎಲ್ಲವನ್ನು ಕೂಡ ಖರೀದಿ ಮಾಡ್ಬೋದು. ಜೊತೆಗೆ ಅದನ್ನು ಹೇಗೆ ಮಾಡ್ತಾರೆ ಅದರ ಪ್ರತ್ಯಕ್ಷ ಕೂಡ ಇರುವಂಥದ್ದು. ಆದರೆ ಇವತ್ತು ಅವರು ಅಲ್ಲಿ ಕಾಣಿಸ್ತಾ ಇಲ್ಲ. ಆದರೆ ಪ್ರತಿ ವರ್ಷ ಈ ಲಕ್ಷ ದೀಪೋ ದೀಪೋತ್ಸವ ಟೈಮಲ್ಲಿ ಪ್ರತಿ ವರ್ಷ ಕೂಡ ಇವರ ಒಂದು ಪ್ರದರ್ಶನ ಇರುತ್ತೆ. ಸೊ ಇವ ಈ ವರ್ಷ ಕೂಡ ಇರುವಂಥದ್ದು ಮಣ್ಣಿನ ಹೂಜಿ ಆಗಿರ್ಬೋದು, ಮಣ್ಣಿನ ಮಡಕೆ ಆಗಿರ್ಬೋದು, ಆಮೇಲೆ ಮಣ್ಣಿನ ಹೆಂಚು ಎಲ್ಲ ಕೂಡ ಇರುವಂಥದ್ದು. ಸೊ ಇಲ್ಲಿ ಬಂದಂಥವರು ಇದನ್ನು ನೋಡಿಕೊಂಡು ಖರೀದಿ ಕೂಡ ಮಾಡ್ಬೋದು. ಧರ್ಮಣ್ಣ ಗೌಡರ ಬುಟ್ಟಿ ತಯಾರಿಯ ಕೌಂಟರ್ ಇದು. ಇವರು ಬೆಳ್ತಂಗಡಿಯವರು, ಕಳಂಜದವರು. ಇವರು ಕೂಡ ಅಷ್ಟೇನೆ ಬುಟ್ಟಿ ತಯಾರಿಯನ್ನ ಅದೆಷ್ಟೋ ವರ್ಷದಿಂದ ಮಾಡ್ತಾ ಇರುವಂಥವ್ರು. ಅಜ್ಜ ಆದ್ರೂ ಕೂಡ ಈ ವಯಸ್ಸಲ್ಲಿ ಕೂಡ ಅವರು ಆ ಕಾಡಿಗೆ ಹೋಗಿ ಬುಟ್ಟಿಯನ್ನ ಮಾಡುವಂಥ ಎಲ್ಲ ಒಂದು ಅದಕ್ಕೆ ಬಿದಿರು ಅಂತ ಹೇಳ್ತಾರೆ, ಬೂರು ಅಂತ ಹೇಳ್ತೀವಿ, ಅದನ್ನು ತಗೊಂಡು ಬಂದು ಅವ್ರು ಬುಟ್ಟಿಯನ್ನು ತಯಾರು ಮಾಡ್ತಾರೆ. ಈ ವಯಸ್ಸಲ್ಲೂ ಕೂಡ ಅವರ ಉತ್ಸಾಹಕ್ಕೆ ನಾವು ಸೆಲ್ಯೂಟ್ ಹೊಡಿಲೇಬೇಕಾಗುತ್ತೆ. ನೋಡ್ಬೋದು ಅವರ ಕೌಂಟ್ರಲ್ಲಿ ಅವರೇ ಬುಟ್ಟಿ ಇಟ್ಕೊಂಡು ಬಂದರು. ಸೊ ಅವರೇ ತಯಾರಿ ಮಾಡಿರುವಂಥ ಬುಟ್ಟಿ ಇದು. ಬಹಳ ರೀಸನಬಲ್ ಪ್ರೈಸ್ಗೆ ಅವರು ಇಲ್ಲಿ ಮಾರಾಟವನ್ನು ಕೂಡ ಮಾಡ್ತಾರೆ. ಸರ್, ಎಂಚ ಉಂಡು ಬುಟ್ಟಿ ವ್ಯಾಪಾರ? ಜನಕ್ಕಳು ಎಂಚಿನ ಪನ್ನೊಂದುಲ್ಲೇರು
ಜನಕುಲು ಕುಡುಪು ಹೈಯೆಸ್ಟ್ ಉಂಡು ಪನ್ಪೆರ್, ವ್ಯಾಪಾರ ಉಂಡು ಉಂಡು ಎಡ್ಡೆ ಉಂಡು ಎಡ್ಡೆ ಉಂಡು.
ಎಡ್ಡುಂಡ ಇಲ್ಲಿ ಮುಲ್ಪನೆ ಮನ್ ತೋಷ್ಪೋರದೆ ಬುಟ್ಟಿ ತಯಾರಿ ಮನ್ ತೋಷ್ಪೋರ ಜನಕ್ಲೆಗ್ ಸೊ ಜನಕ್ಕೆ ದಾದ ಪನ್ಪೆ ತೂದು
ಅಂದ್ ತೂಬುಟ್ಟು ತೆಲ್ತೊಂದು ಪೋಪೆರ್ ಆತೆ, ದಾಲ ಪನ್ಪುಜೆರ್. ಏನು ಲೆಪ್ಪುಬೆ ಬಲೆ ಮುಡೆಲೇನು ಬರ್ಪುಜೆರ್.
ಹಾ ಹಾ ಬರ್ಪೂಜೆರಿ ಎಲ್ಲ. ಓಕೆ, ಎಂಚ ವ್ಯಾಪಾರ ಪೂರ ಎಡ್ಡೆ ಉಂಟಾ?
ವ್ಯಾಪಾರ ಏಳು ಚೂರು ಅವು ಅವು ಮುಗಿಪುಂಡು ಅಂತೂ ಮೂಡು ಬೇಗನೆ ಮುಗಿತುಂಡು.
ಹಾ
ಮಲ್ಲ ದೀಪದಾನಿ ಎನ್ನ ಒಂಜಿ ಕುಡುಪು ಬರ್ತೀವಿ ಪೂರ ಖಾಲಿ ಖಾಲಿ ಆತುಂಡು.
ಹಾ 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 ಖಾಲಿ ಆಯ್ತು. ಈ ವರ್ಷ ಚೂರು ಕಮ್ಮಿ ಅಣ್ಣ.
ಹಾಂ, ಮೂಡು ಒಂಜಿ ಪತ್ತು ಐವತ್ತು ಸಾವಿರ ರೂಪಾಯಿದ ಮಾಲಿತ್ತಿನ ಅವು ಎಂಕೊಂಜಿ ಖುಷಿಯಾನು.
ಹಾ ಈ ಸಲ ಏತ್ ಎಷ್ಟು ಸಾವಿರದ ಮಾಲುಂಡು?
ಏಳೊಂಜಿ ಕಡಮೆ ಎಂಕೊಂಜಿ ಚೂರು ಹುಷಾರಿಜ್ಜಂದೆ ಆಂಡ್ ಅಂಚ ಕಾಡಿಗೆ ಪೋಪೇನಿ ಏರ್ಲ ಬರ್ಪುಜೆರ್.
ಕಡಿಮೆ ಹುಷಾರಿದ್ದಂತೆ. ಅಂಡ್ ಇತ್ತಲ್ಲ ಈರೆ ಪೋಪರ ಕಾಡಿಗೆ ಪೂರ ಈರೆ ಓಕೆ
ಅಂದ್ ಏಳೊಂಜಿ ಎನ್ನ ಲೆಕ್ಕೊಡೊಂಜಿ ಮುಪ್ಪು ಮುಪ್ಪತ್ತೈದು ಸಾವಿರ ರೂಪಾಯಿದ ಮಾಲಿಪುಂಡು ಮಾಲ್ ಅಂದ್ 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 ಹುಷಾರಿಜ್ಜಂದೆ ಆತೆ.
ಮಾಲ ಆತೆ ಅಂಚ ಆತ ಆವು ಈರ್ನ ಈ ಒಂದು ಉತ್ಸಾಹ ನಮ್ಮ ಹ್ಯಾಟ್ಸ್ ಆಫ್.
<laughs>
ಆವು, thank you. ಮುಟ್ಟಾಳೆ ಮುಟ್ಟಾಳೆ ಹೇಗೆ ತಯಾರಿ ಮಾಡ್ತಾರೆ ಅದನ್ನು ಇವರು ನೋಡಿ ಕಲಿಬೇಕಾಗುತ್ತೆ. ಅವರು ಬಹಳ ಅದ್ಭುತವಾಗಿ ಮುಟ್ಟಾಳೆ ತಯಾರಿ ಮಾಡ್ತಾರೆ. ಸೊ ರವೀಂದ್ರ ಅನ್ನುವಂಥವರು ನಮ್ಮ ಕೊಯ್ಯೂರಿನವರು. ಸರ್, ಹೇಗಿದೆ ವ್ಯಾಪಾರ ಈ ಸಲ?
ಸರಿ, ನಿಮ್ಮ ಚಾನಲ್ ಸುದ್ದಿ ಚಾನಲ್ ಮುಂದಿನ ವರ್ಷ ನೀವು ನಿಮ್ಮ ಒಂದು ಚಾನಲ್ ಮುಖಾಂತರ ನನಗೆ ಈ ಈ ವರ್ಷ ಒಳ್ಳೆ ಬೇಡಿಕೆ ಬಂದಿದೆ ನಿಮ್ಮ ಚಾನಲ್ ಮುಖಾಂತರ. ಅದೊಂದು ನಾನು ಹೆಮ್ಮೆಯಿಂದ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
Thank you
ಒಳ್ಳೆ ವ್ಯಾಪಾರ ಆಗಿದೆ, ನನಗೆ ತೊಂದರೆ ಇಲ್ಲ. ಅಂಗಡಿಯ ಮಾಲೀಕರಾಗಲಿ ಎಲ್ಲ ಕಾಲ್ ಮಾಡಿ ನನಗೆ ಆಲ್ರೆಡಿ ಆರ್ಡ್ರ್ ಇವಾಗಲೂ ಉಂಟು, ಇದಕ್ಕಿಂತ ಮುಂಚೆ ಕೂಡ ಬಂದಿದೆ. ಒಳ್ಳೆ ಬೇಡಿಕೆ ಉಂಟು, ತೊಂದರೆ ಇಲ್ಲ.
thank you.
ನಿಮ್ಮ ಮುಂದಿನ ಪ್ರದರ್ ಮುಂಚೆದು ಪ್ರದರ್ಶನ ಇದು ಸುದ್ದಿ ಚಾನಲ್ದು, ಅದು ಇವಾಗ ನನಗೆ ಅನುಕೂಲ ಆಗಿದೆ ಅಂತ ಹಾಂ ಅದು ಇಷ್ಟಪಡ್ತೇನೆ.
ಈ ವರ್ಷದ ಈ ಒಂದು ಪ್ರದರ್ಶನದಲ್ಲಿ ನಿಮ್ಗೆ ಎಷ್ಟು ಯೂಸ್ಫುಲ್ ಆಗಿದೆ, ಜನಗಳು ಏನು ಹೇಳ್ತಾರೆ, ಹೇಗಿದೆ ವ್ಯಾಪಾರ?
ಹಾಂ, ಈಗ ಒಂದು ಇವತ್ತಿನ ಇವತ್ತಿನ ದಿವಸ ಮೂರು ದಿವ ಮೂರನೇ ದಿವಸ ಇವತ್ತಾ ಅಂದರೆ ನಿನ್ನೆ ಮೊನ್ನೆ ಒಳ್ಳೆ ವ್ಯಾಪಾರ ಆಗಿದೆ.
ಹೌದು,
ಇವತ್ತು ಜ ಸ್ವಲ್ಪ ಜನಸಂಖ್ಯೆ ಸ್ವಲ್ಪ ಕಡಿಮೆ ಉಂಟು, ಆದರೂ ತೊಂದರೆ ಇಲ್ಲ. ನಾಳೆ ನಾಡಿದ್ದು ಇನ್ನು ಒಂದೆರಡು ದಿವಸದಲ್ಲಿ ಗೊತ್ತಾಗ್ತದೆ ವ್ಯಾಪಾರದ ಬಗ್ಗೆ ಏನಂತ.
ಮೂರು ದಿನ ಇದೆ.
ಆದರೂ ಏನು ನಮಗೊಂದು ಲಾಸ್ ಅಂತ ಏನು ಬಂದಿಲ್ಲ, ಅದೇ ಒಳ್ಳೆ ವಿಷಯ ಅಂದರೆ ಅಷ್ಟೇ.
ನಾವೀಗ ಈ ಮಳಿಗೆ ಒಳಗಿರೋದು ರೂಟ್ ಸೈಡ್ ಬಜಾರ್ ಒಳಗಿದ್ದೀವಿ. ಇಲ್ಲಿ ಅನೇಕ ವಸ್ತುಗಳಿದೆ, ಬೇರೆ ಬೇರೆ ಪರ್ಸ್ ಆಗಿರ್ಬೋದು, ಆಮೇಲೆ ಬಿಸಿನೀರು ಶಾಖ ಇಡುವಂತಹ ಪ್ಯಾಕೆಟ್ ಆಗಿ ಎಲ್ಲವೂ ಕೂಡ. ಇದರ ಬಗ್ಗೆ ಮಾಹಿತಿ ಕೊಡೋಕೆ ಸರ್ ನಿಮ್ಮ ಹೆಸರು?
ನನ್ನ ಹೆಸರು ಕೇಶವಮೂರ್ತಿ ಅಂತ.
ಸರ್ ಹೇಳಿ ಸರ್, ಇಲ್ಲಿ ಏನೆಲ್ಲ ಇದೆ, ಜನಗಳಿಗೆ ಏನು ಮಾಹಿತಿ ಕೊಡ್ತೀರಿ ಇದ್ರ ಬಗ್ಗೆ ಅಂತ?
ಲೆದರ್ ಪ್ರಾಡಕ್ಟ್ ಬಗ್ಗೆ ಇದು ಮಾಹಿತಿ ಕೊಡ್ತಾ ಇದ್ವಿ. ಮತ್ತು ಈ ಥರ ಮಕ್ ಇವರಿಗೆಲ್ಲ ಯೂಸ್ ಆಗೋಂಥದ್ದು ಇದು heat pad heat pad ಮತ್ತು ಆಮೇಲೆ ಈ ಥರ ಲೈಟರ್ ಮೇಡಮ್, ಲೈಟರ್ ತುಂಬ ಯೂಸ್ ಮಾಡಿರ್ತಾರೆ, ಬಟ್ ಇದಕ್ಕೆ ಚಾರ್ಜಬಲ್ ಲೈಟರ್.
ಓಕೆ
ಹಾಂ, ಒಂದು ತಾಸು ಚಾರ್ಜ್ ಮಾಡಿದ್ರೆ ಒಂದು ತಿಂಗಳು ಯೂಸ್ ಮಾಡ್ಬೋದು. ಹಾಂ ಮೇಡಮ್.
ಓಕೆ ಓಕೆ
ಆಮೇಲೆ ಈ ಥರ ಮ್ಯಾಜಿಕ್ ಟವಲ್ ಅಂತ ಮನೆಯಲ್ಲಿ ಕಿಚನ್ನೆಲ್ಲ ಕ್ಲೀನ್ ಮಾಡಲಿಕ್ಕೆಲ್ಲ ಯೂಸ್ ಆಗುತ್ತೆ.
ಹಾಂ ಓಕೆ.
ಹಾಂ
ಸೊ ಇದು ತುಂಬ ಯೂಸ್ ಆಗುವಂಥದ್ದು ಕಿಚನ್ ಟವಲ್ ಇದೆಲ್ಲ, ಎಷ್ಟು ಸಲ ಕ್ಲೀನ್ ಮಾಡಿಕೊಂಡು ಮತ್ತೆ ವಾಶ್ ಮಾಡ್ಬೋದು, ರೀಯೂಸಬಲ್.
ಹಾಂ ಮೇಡಮ್, ವಾಶ್ ಮಾಡ್ಬೋದು, ರೀಯೂಸಬಲ್ ಮೇಡಮ್. ಆಮೇಲೆ ಈ ಥರ ಖಾದಿ ಕಾಟನ್ ಲುಂಗಿ ಇದೆ ಮೇಡಮ್, ಖಾದಿ ಕಾಟನ್ ಲುಂಗಿ, ಮತ್ತು ಕರ್ಚೀಪ್ಸ್ ಇದೆ, ಟವಲ್ಸ್ ಇದೆ, ಲೆದರ್ ಬೆಲ್ಟ್ಸ್ ಇದೆ.
ಓಕೆ
ಆಮೇಲೆ ಈ ಥರ ಮೊಬೈಲ್ ಇಟ್ಕೊಳ್ಳಿಕ್ಕೆ ಮೊಬೈಲ್ ಕವರ್ ಇದೆ, ಈ ಥರ ಕಾರ್ಡ್ ಹೋಲ್ಡರ್ ಇದೆ. ಆಮೇಲೆ ಲೇಡೀಸಿಗೋಸ್ಕರ ಈ ಥರ ಚಿಕ್ಕ ಚಿಕ್ಕ ಪರ್ಸ್ ಇದೆ, ಜೆಂಟ್ಸ್ ವ್ಯಾಲೆಟ್ಸ್ಗಳು ಇದೆ ಮೇಡಮ್. ಈ ಥರ
ಓಕೆ, ಹೇಗಿದೆ ಸರ್ ಜನರ ರೆಸ್ಪಾನ್ಸ್?
ತುಂಬ ಚೆನ್ನಾಗಿದೆ ಮೇಡಮ್, ರೆಸ್ಪಾನ್ಸ್ ರೆಸ್ಪಾನ್ಸ್ ಚೆನ್ನಾಗಿದೆ. ನಾವು ಪ್ರತಿ ವರ್ಷ ಬರ್ತೀವಿ, ಪ್ರ ವರ್ಷ ವರ್ಷ ಜಾಸ್ತಿನೇ ಆಗ್ತಿದೆ ಪಬ್ಲಿಕ್.
ಓಕೆ, ಖುಷಿ ಆಯ್ತು.
ಹಾಂ, ತುಂಬ ಖುಷಿ ಆಯಿತು. dharmasthala ದ ವೀರೇಂದ್ರ ಹೆಗ್ಗಡೆಯವರಿಗೆ ತುಂಬ ಧನ್ಯವಾದಗಳು. ಆಮೇಲೆ ವ್ಯಾಪಾರ ಎಲ್ಲ ಚೆನ್ನಾಗಿ ಆಗ್ತಿದೆ ಮೇಡಮ್. ಪ್ರತಿ ವರ್ಷ ವರ್ಷಕ್ಕಿಂತ ಜನ ಜಾಸ್ತಿ ಬರ್ತದೆ. ನಾವೇ ಮೆಟೀರಿಯಲ್ ಕಡಿಮೆ ತಂದಿದ್ದೀವಿ.
ಓಕೆ
ಈ ಸಲ ಸ್ವಲ್ಪ ಸ್ಟಾಲ್ ಬದಲಾವಣೆ ಮಾಡೋದಕ್ಕೋಸ್ಕರ ಅವರು ಮೊದಲೇ ಸೂಚನೆ ಕೊಟ್ಟಿದ್ದರು, ಹಾಗಾಗಿ ರೀಸನಬಲ್ ತೊಗೊಂಡು ಒಳ್ಳೆ ಒಳ್ಳೆ ರೆಸ್ಪಾನ್ಸ್ ಇದೆ ಮೇಡಮ್.
ಓಕೆ, ಆದ್ರೂ ಒಳ್ಳೆ ರೆಸ್ಪಾನ್ಸ್. ಇಲ್ಲಿ ಒಂದು ಕೌಂಟ್ರ್ ಇದೆ, ಎಲ್ಲಾ ತರಹದ ಮಸಾಲ ಹಪ್ಪಳಗಳು ಅಂತ, ಮುಖ್ಯವಾಗಿ ರಾಗಿ ಪಾಪಡ್ ಅಂತ ಇದೆ. ಆಮೇಲೆ ಏನು ಬೋಟಿ, ಅದು ಬೋಟಿ ಅಂದ್ರೆ ನೀವು ಬೇರೆ ಬೋಟಿ ಅನ್ಕೋಬೇಡಿ, ಇದಕ್ಕೆ ಈ ಒಂದು ಬೋಟಿಗೆ ಹೇಳ್ತಿರೋದು ಈ ಬೋಟಿ ಅಂತ, ರಾಗಿ ಬೋಟಿ ಇದು. ಸರ್ ನೋಡ್ಬೋದು ರಾಗಿ ಬೋಟಿ ಅಂತ. ಸರ್ ಹೇಳಿ ಸರ್, ಏನೆಲ್ಲ ಪ್ರಾಡಕ್ಟ್ಸ್ ಇದೆ ಬೇರೆ ಇಲ್ಲಿ?
ಮೇಡಮ್ ನಾವು ನಮಸ್ಕಾರ. ಮೊದಲಾಗಿ dharmasthala ಸಂಸ್ಥೆಗೆ ನಾವು ತುಂಬ ಆಭಾರಿಯಾಗಿದ್ದೀವಿ. ನಮ್ಮಲ್ಲಿ ಇದು ಹೋಮ್ ಮೇಡ್ ಅಂತ ರಾಗಿ ಬುಟ್ಟಿ ಅಂತ ಬರುತ್ತೆ. ನಾವೇ ಸ್ವತಃ ಮನೆಯಲ್ಲಿ ತಯಾರಿಸಿದ್ದು. ಈ ಸಂಸ್ಥೆಯಲ್ಲಿ ನಾವು ತರಬೇತಿ ಪಡೆದು ಇದರಲ್ಲಿ ನಾವು ಉದ್ಯೋಗವನ್ನು ಆರಂಭ ಮಾಡ್ತೀವಿ. ಈ ಸಂಸ್ಥೆಯಲ್ಲಿ ನಾವು ಪ್ರತಿ ವರ್ಷ ಬರ್ತಾ ಇದ್ವಿ. ರಾಗಿ ಬುಟ್ಟಿಯನ್ನು ತಯಾರಿಸಿ ನಾವೇ ಮಾರಾಟ ಮಾಡ್ತೀವಿ. ಜನರಿಗೆ ಒಳ್ಳೆಯದೇ, ಈ ಉದ್ಯೋಗ ನಮಗೂ ಅನುಕೂಲ ಆಗಿದೆ. ಇದರಿಂದ ನಮಗೆ ರಾಗಿ ಬುಟ್ಟಿ ಅಷ್ಟೇ ಬೇರೆ ಬೇರೆ ಥರ ಹಪ್ಪಳನೂ ಮಾಡ್ತೀವಿ. ಜಾಗದ ಅಭಾವ ಇರೋದ್ರಿಂದ ನಾವು ಸ್ವಲ್ಪ ಮಾಲ್ ಕಡಿಮೆ ತಿಂತೀವಿ. ಒಳ್ಳೆಯ ವ್ಯಾಪಾರ, ಪ್ರತಿ ವರ್ಷ ವರ್ಷ ಹೆಚ್ಚಿಗೆ ಆಗುತ್ತೆ. ತುಂಬ ಸಂತೋಷ ಆಗಿದೆ.
ಪ್ರತಿ ವರ್ಷ ನೀವು ಕೂಡ
ಪ್ರತಿ ವರ್ಷ ಬರ್ತೀವಿ. ಭಾಳ ತುಂಬ ಸಂತೋಷ ಮೇಡಮ್ ಈ ಉದ್ಯೋಗದಲ್ಲಿ ನಮಗೆ. ಇದು ಇದೇ ಸಂಸ್ಥೆಯಿಂದ ತರಬೇತಿ ಪಡೆದ್ವಿ, ರುಡ್ಸೆಟ್ ಸಂಸ್ಥೆಯಿಂದ. ಇದರಿಂದ ತರಬೇತಿ ಪಡೆದು ಇದರಿಂದ ನೀವು ಸ್ವಂತ ಉದ್ಯೋಗ ಆರಂಭವಾಗಿದ್ದರಿಂದ ನಮಗೊಂದು ಅನುಕೂಲ ಆಗಿದೆ. ಇದರಿಂದ dharmasthala ಸಂಸ್ಥೆಗೊಂದು ನಮ್ಮ ಕೃತಜ್ಞತೆಗಳು.
ಇಲ್ಲಿ ಒಬ್ರು ಪರ್ಸನ್ ಇದ್ದಾರೆ, ಅವ್ರು ತುಂಬಾ ಉತ್ಸುಕರಾಗಿದ್ದಾರೆ ಇದ್ರ ಬಗ್ಗೆ ಮಾಹಿತಿ ಕೊಡೋಕೆ, ಜೇಮ್ಸ್ ಅಬ್ರಹಾಮ್ ಅಂತ ಹೇಳ್ಬಿಟ್ಟು. ಅವ್ರ ಬಗ್ಗೆ ಮಾತಾಡೋಣ ಸರ್. ಈಗ ನೀವು ಮಾತಾಡಿ, ಅವ್ರ ಹತ್ರ ಮಾತಾಡಿಸಿ ಸರ್.
ಎಲ್ರಿಗೂ ನಮಸ್ಕಾರ. ನಾನು ujire ಯ ರೂಟ್ ಸೆಟ್ನಲ್ಲಿ ಹಿರಿಯ ಉಪನ್ಯಾಸಕನಾಗಿ ಸೇವೆ ಸಲ್ಲಿಸ್ತಾ ಇದ್ದೇನೆ. ಇವರು ಬಂದಿರುವವರು ಕೇರಳದ ಕಣ್ಣೂರು ಜಿಲ್ಲೆಯ ತಳಿಪರಂಬ ಎಂಬಂತಹ ಇನ್ಸ್ಟಿಟ್ಯೂಟ್, ಅದು ಕೂಡ ರೂಟ್ ಸೆಟ್, ಕೆನರಾ ಬ್ಯಾಂಕ್ ಮತ್ತು S D M trust sponsor ಮಾಡುವಂಥ ಒಂದು ಸ್ಪನ್ ಸಂಸ್ಥೆ, ನಿರುದ್ಯೋಗಿಗಳಿಗೆ ಉದ್ಯೋಗ ಕೊಡುವಂಥ ಒಂದು ಸಂಸ್ಥೆ. ಇದರಲ್ಲಿ ಇರುವಂಥದ್ದು ಬೀನಾ ಮತ್ತು ಸಜಿತಾ ಇಬ್ಬರು ಕೂಡ ನಮ್ಮ ಕಣ್ಣೂರು ರೂಟ್ ಸೆಟ್ ಅಂದರೆ ತಳಿಪರಂಬ ರೂಟ್ ಸೆಟ್ಟಲ್ಲಿ ತರಬೇತಿಯನ್ನು ಪಡೆದವರು. ಅವರ ಅನುಭವವನ್ನು ಕೇಳೋಣ, ಅವ್ರು ಏನು ಮಾ ಹೇಗಿದೆ ತರಬೇತಿ ಪಡೆದ್ರು, ಏನು ಮಾಡಿದರು, ಅವುಗಳ ಬಗ್ಗೆ ಕೂಡ ಒಂದು ತರಬೇತಿ ಒಂದು ಅವರ ಮಾತುಗಳನ್ನು ಕೇಳೋಣ. ಆಮೇಲೆ ನಾನು ಕನ್ನಡಕ್ಕೆ ಅದನ್ನು ತರ್ಜುಮೆ ಮಾಡ್ತೇನೆ. ನಮಸ್ಕಾರ ಉಂಡ. ಹಾಂ, ಬೀನಾ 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 എന്നാണ് ರೂಟ್ ಸೆಟ್ಟಿ പോയിട്ട് ಟ್ರೈನಿಂಗ್ ಅದು?
പിന്നെ സർ, രണ്ടായിരത്തി പതിനെട്ടിലാണ് ഞാൻ അവിടെ റൂട്ട് സെറ്റ് കാഞ്ഞിരങ്ങാട് കണ്ണൂർ പഠിച്ചിറങ്ങുന്നത്. വളരെ നല്ലൊരു അനുഭവമാണ് അവിടെ പഠിച്ചിറങ്ങിയതിന് ശേഷം. എല്ലാ നമ്മൾക്ക് എന്ത് എങ്ങനെ നമ്മളെ ഉയർത്താന്നുള്ള എല്ലാ രീതിയിലുള്ള ഇതും നമുക്ക് തരുന്നുണ്ട് അവിടുന്ന്.
ഏത് ಟ್ರೈನಿಂಗ್ ആണ് അവിടെ എടുത്തത്?
അവിടെ മ്യൂറൽ പെയിൻറ്റിംഗ് ആണ് പഠിച്ചിരിക്കുന്നത് പഠിച്ചത്. കഴിഞ്ഞ വർഷം ഞാനിവിടെ വന്നിട്ടുണ്ടായിരുന്നു. ഫാബ്രിക്കിൽ കുറേ പെയിൻറ്റിങ്സ് ചെയ്തിട്ട് ഫുള്ള് സെയിലായിട്ടുണ്ടായിരുന്നു. അപ്പോൾ നല്ല അനുഭവമാണ് ഇവിടെ. എനിക്ക് ഒരുപാട് ആൾക്കാരെ പരിചയപ്പെടാൻ പറ്റി. ഭയങ്കര സന്തോഷമുണ്ട് ഇവിടെ വന്നതിൽ.
ಇವರ ಹೆಸರು ಬೀನಾ ಅಂತೇಳಿ. ಇವರು ಆ್ಯಕ್ಚುಲಿ ನಮ್ಮ ತಳಿಪರಂಬ ರೂಟ್ ಸೆಟ್ಟಿಯಲ್ಲಿ ತರಬೇತಿಯನ್ನು ಪಡೆದವರು. ಅಲ್ಲಿ ಪಡೆದದ್ದು ಯಾವುದು ಅಂತ ಹೇಳಿದ್ರೆ ಫ್ಯಾಬ್ರಿಕ್ ಪೇಂಟಿಂಗ್ ತರಬೇತಿಯನ್ನು ಪಡೆದವರು. ಅದ ನಂತರ ಕಳೆದ ವರ್ಷ ಕೂಡ ಬಂದಿದ್ದರು. ಈ ವರ್ಷ ಇಲ್ಲ, ಮುಂಚಿತವಾಗಿ ನನಗೊಂದು ಒಂದು ತಿಂಗಳ ಮೊದಲೇ ಅಡ್ವಾನ್ಸ್ ಆಗಿ ಹೇಳಿ, ಇಲ್ಲ ನಾನು ಕೂಡ ಬರ್ತೀನಿ, ನನಗೂ ಕೂಡ ಒಂದು ಅವಕಾಶ ಮಾಡಿಕೊಡಿ ಅಂತ ಕೇಳಿದರು. ನಾನು ಹೇಳಿದೆ ಕನ್ನಡ ಗೊತ್ತಿಲ್ಲ, ಸಮಸ್ಯೆ ಆಗ್ಬೋದು ನಿಮಗೆ ಅಂತೇಳಿ. ಇಲ್ಲ ನಾನು ಬರ್ತೀನಿ, ಅದನ್ನು ಕನ್ನಡ ಮತ್ತು ಮಲಯಾಳ ಮಾತಾಡಿ ನಾನು ಅದನ್ನು ಇದು ಮಾಡ್ಕೊಳ್ತೀನಿ, ಮ್ಯಾನೇಜ್ ಮಾಡ್ಕೊಳ್ತೀನಿ ಅಂತೇಳಿ ಬಂದಿದ್ದಾರೆ. ಬಹಳ ಉತ್ಸುಕತೆಯಿಂದ ಇದ್ದಾರೆ. ತಳಿಪರಂಬ ರೂಟ್ ಸೆಟ್ ಅದು ಕೇರಳದಿಂದ ತರಬೇತಿಯನ್ನು ಪಡೆದು ಇಲ್ಲಿ ಬಂದು ಸೇಲ್ ಮಾಡ್ತಾ ಇದ್ದಾರೆ. ಒಳ್ಳೆ ವ್ಯಾಪಾರ ಇದೆಯಂತೆ, ಒಳ್ಳೆ ಚೆನ್ನಾಗಿ ಹೆಂಗೆ ವ್ಯಾಪಾರ ನಲ್ಲ ಇಟ್ಟುಂಡ
വ്യാപാരം നന്നായിട്ട് നടക്കുന്നുണ്ട്. നല്ല സന്തോഷമായി, നല്ല തൃപ്തിയായി വന്നതിൽ. ഭയങ്കര നല്ല ദൈവത്തിന് നന്ദി. റൂട്ട് സെറ്റ് ഇൻസ്റ്റിറ്റ്യൂട്ടിനും വളരെയധികം നന്ദി പറയുന്നു. ഹെഗ്ഡേജിയോട്.
ಅವರು ಧನ್ಯವಾದನ ಕೊಡ್ತಾ ಇದ್ದಾರೆ. ರೂಟ್ ಸೆಟ್ ಸಂಸ್ಥೆಗೆ ಧನ್ಯವಾದ. ತರಬೇತಿ ಮಾತ್ರ ಅಲ್ಲ, ಮಾರ್ಕೆಟಿಂಗ್ ವ್ಯವಸ್ಥೆ ಕೂಡ ಮಾಡ್ತಂಥ ಸಂಸ್ಥೆಗೆ thanks ಹೇಳ್ತಾ ಇದ್ದಾರೆ. Thank you, thank you madam.
ಸಿರಿ ಸಂಸ್ಥೆ ಬಹಳ ಹೆಮ್ಮೆಯ ಮತ್ತು ನಮ್ಮ ಬೆಳ್ತಂಗಡಿಯ ಎಲ್ಲರೂ ಕೂಡ ಗೌರವವಾಗಿ ಪರ್ಚೇಸ್ ಮಾಡುವಂಥ ಸಿರಿ ಸಂಸ್ಥೆ, ಇದ್ರ ಬಗ್ಗೆ ಮಾಹಿತಿ ಸರ್.
ಮುಖ್ಯವಾಗಿ ಮಹಿಳಾ ಸಬಲೀಕರಣ ಅಂತ ಹೇಳುವಂತಹ ಒಂದು ಧ್ಯೇಯ ಉದ್ದೇಶದಿಂದ ಹುಟ್ಟಿಕೊಂಡಂಥ ಸಂಸ್ಥೆ ಸಿರಿ ಗ್ರಾಮೋದ್ಯೋಗ ಸಂಸ್ಥೆ. ಅದರಲ್ಲೂ ಮುಖ್ಯವಾಗಿ ಗ್ರಾಮೀಣ ಪ್ರದೇಶದ ಮಹಿಳೆಯರಿಗೆ ಉದ್ಯೋಗ ಸೃಷ್ಟಿ ಮಾಡುವಂತಹ ನಿಟ್ಟಿನಲ್ಲಿ ಕಳೆದ ಇಪ್ಪತ್ತು ವರ್ಷಗಳಿಂದ ನಿರಂತರವಾಗಿ ಗ್ರಾಮೀಣ ಪ್ರದೇಶದ ಮಹಿಳೆಯರನ್ನು ಸಬಲೀಕರಣಗೊಳಿಸುವಂಥ ಕೆಲಸದಲ್ಲಿ ಸಿರಿ ಗ್ರಾಮೋದ್ಯೋಗ ಸಂಸ್ಥೆ ತೊಡಗಿರುವಂಥದ್ದು ಬಹಳ ಹೆಮ್ಮೆಯ ವಿಚಾರ. ಅದರಲ್ಲೂ ಕೂಡ ಮುಖ್ಯವಾಗಿ ನಾವು ಖಾಲಿ ಮಹಿಳಾ ಸಬಲೀಕರಣ ಅಂತ ಹೇಳುವಂಥ ಉದ್ದೇಶದಲ್ಲಿ ಕೂಡ ಯಾವುದೇ ರೀತಿಯ ನಮ್ಮ ಉತ್ಪನ್ನಗಳಿಗೆ ಕ್ವಾಲಿಟಿಯ ಕೊರತೆ ಇಲ್ಲದ ಹಾಗೆ ಇವತ್ತು ಕ್ವಾಲಿಟಿ ಪ್ರಾಡಕ್ಟ್ಗಳನ್ನು ಕೊಟ್ಟಿದ್ದೇವೆ. ಮುಖ್ಯವಾಗಿ ಇಲ್ಲಿ ನೋಡ್ತಾ ಇರುವಂಥದ್ದು ಈ ಅಡಿಕ್ಟೆಡ್ ಅಂತ ಹೇಳುವಂಥ ಶರ್ಟ್ಗಳು. ಇವತ್ತು ಯಾವುದೇ ಬ್ರ್ಯಾಂಡಿಗೆ ಕಡಿಮೆ ಇಲ್ಲದಂಥ ಪರಿಸ್ಥಿತಿಯಲ್ಲಿ ನಾವೀಗ ಆ ಶರ್ಟ್ಗಳನ್ನು ಸೇಲ್ ಮಾಡುವಂಥ ಸ್ಥಿತಿಯಲ್ಲಿದ್ದೇವೆ. ಹಾಗಾಗಿ ಇದು ನಮ್ಮ ಹೆಗ್ಗಳಿಕೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಯಾಕಂತ ಹೇಳಿದ್ರೆ ಗ್ರಾಮೀಣ ಪ್ರದೇಶದ ಮಹಿಳೆಯರು ಇಂಥ ಪ್ರಾಡಕ್ಟ್ಗಳನ್ನು ಕೂಡ ಮಾಡಬಲ್ಲರು ಅಂತ ಹೇಳುವಂಥದ್ದನ್ನು ನಾವು ಪ್ರಾತ್ಯಕ್ಷಿಕವಾಗಿ ಮಾಡಿಕೊ ಮಾಡಿಕೊಟ್ಟಿರುವಂಥದ್ದು. ಇವತ್ತು ಮಾರುಕಟ್ಟೆಯಲ್ಲಿ ಕೂಡ ಚೆನ್ನಾಗಿರುವಂಥ ಬೇಡಿಕೆ ಇದೆ, ಬಹಳ ಒಳ್ಳೆಯದಾದಂಥ ಬೇಡಿಕೆ ಇದೆ, ಬಹಳ ಖುಷಿ ಆಗ್ತಾ ಇದೆ. ಯಾಕಂತ ಹೇಳಿದ್ರೆ ಮುಖ್ಯವಾಗಿ ಒಂದು ಸಿರಿ ಅಂತ ಹೇಳಿದ ತಕ್ಷಣ ಲೋಕಲ್ ಪ್ರಾಡಕ್ಟ್ ಅಂತ ಹೇಳುವಂಥ ಒಂದು ಕೀಳು ಭಾವನೆ ಕೂಡ ಇತ್ತು. ಅದನ್ನು ಹೋಗಲಾಡಿಸಬೇಕು ಅಥವಾ ಗ್ರಾಮೀಣ ಪ್ರದೇಶದ ಮಹಿಳೆಯರಿಗೆ ಇನ್ನೂ ನಾವು ಉದ್ಯೋಗ ಸೃಷ್ಟಿ ಮಾಡಬೇಕು ಅಂತ ಹೇಳುವಂಥ ಇಂಟೆನ್ಷನಲ್ಲಿ ಕಳೆದ ಇಪ್ಪತ್ತು ವರ್ಷಗಳಿಂದ ಹಲವಾರು ರೀತಿಯ ಮಾರ್ಕೆಟಿಂಗ್ ಸ್ಟ್ರಾಟಜಿಗಳಿರ್ಬೋದು ಅಥವಾ ಬೇರೆ ಬೇರೆ ರೀತಿಯ ಸ್ಟ್ರಾಟಜಿಗಳನ್ನು ಉಪಯೋಗಿಸಿಕೊಂಡು ಇವತ್ತು ಅಡಿಕ್ಟೆಡ್ ಅಂತ ಹೇಳುವಂತಹ ಒಂದು ಅತ್ಯದ್ಭುತವಾದಂತಹ ಒಂದು ಉತ್ಪನ್ನಗಳನ್ನು ಇವತ್ತು ಮಾರುಕಟ್ಟೆ ಕೊಡ್ತಾ ಇದ್ದಂತೆ. ಅದರ ಜೊತೆ ಜೊತೆಗೆ ಬೇರೆ ಉತ್ಪನ್ನಗಳು ಕೂಡ ಇದ್ದಾವೆ. ನಮಗೆ ಗೊತ್ತಿದ್ದ ಹಾಗೆ ಅಗರಬತ್ತಿ ಇರ್ಬೋದು, ಫಿನಾಯ್ಲ್ ಇರ್ಬೋದು, ಬ್ಲೀಚಿಂಗ್ ಪೌಡರ್ಸ್ ಇರ್ಬೋದು, ಈ ಥರ ಬೇರೆ ಬೇರೆ ಉತ್ಪನ್ನಗಳು. ಅದರಲ್ಲೂ ಕೂಡ ನಾವು ಮುಖ್ಯವಾಗಿ ನಾವು ಟಾರ್ಗೆಟ್ ಮಾಡಬೇಕು ಅಂತ ಹೇಳಿದ್ರೆ ನಮ್ಮ ಟೆಕ್ಸ್ಟೈಲ್ ಉತ್ಪನ್ನಗಳು. ಇವತ್ತು ನಾವು ಶರ್ಟ್ಗಳನ್ನು ನೋಡ್ತಾ ಇದ್ದೀವಿ, ನಾಲ್ನೂರು ಐನೂರು ರೂಪಾಯಿಗೆ ನಾವು ಶರ್ಟ್ ಕೊಡ್ತಾ ಇದ್ದೀವಿ. ಇದೇ ಶರ್ಟ್ಗಳನ್ನು ಬ್ರ್ಯಾಂಡೆಡ್ಗೆ ಹೋದಾಗ ಎರಡು ಸಾವಿರ ಮೂರು ಸಾವಿರ ಶರ್ಟ್ಗಳನ್ನು ಅಷ್ಟು ದುಡ್ಡು ಕೊಟ್ಟು ತಗೊಳ್ಳುವಂಥ ಪರಿಸ್ಥಿತಿ ಇದೆ. ಅಂಥದ್ರಲ್ಲಿ ಅದೇ ಬ್ರ್ಯಾಂಡ್ಗಳಲ್ಲಿ ಅದೇ ಕ್ವಾಲಿಟಿಯ ಉತ್ಪನ್ನಗಳು ನಾವೀಗ ಚೆನ್ನಾಗಿರುವಂಥ ಉತ್ಪನ್ನಗಳು ನಾವು ಮಾರುಕಟ್ಟೆಗೆ ಕೊಡ್ತಾ ಇದ್ದೇವೆ ಅಂತ ಹೇಳುವಂಥದ್ದು ನಮ್ಮ ಹೆಗ್ಗಳಿಕೆ.
ಇಲ್ಲೊಂದು ಕೌಂಟರ್ ಬಂದ್ವಿ, ಫುಲ್ ಘಮ ಘಮ ಅಂತಿದೆ. ಅಂತಹ ಎಲ್ಲ ಒಂದು ಸಾಂಬಾರು ಪದಾರ್ಥ ಆಗಿರ್ಬೋದು, ಟೊಮೆಟೊ ಬಾತ್ ಪುಡಿ ಅಂತೆ, ಕರಿಬೇವಿನ ಚಟ್ನಿ ಪುಡಿ ಅಂತೆ, ವಾಂಗಿಬಾತ್ ಪುಡಿ, ಪರಿಶುದ್ಧ ಅರಿಶಿಣದ ಪುಡಿ ಎಲ್ಲ ಕೂಡ ಇರುವಂಥದ್ದು. ಇದ್ರ ಬಗ್ಗೆ ಮಾಹಿತಿ ಪಡೆಯೋಣ. ಸರ್, ನಿಮ್ಮ ಹೆಸರು?
ಮೇಡಮ್ ನಮಸ್ತೆ, ನನ್ನ ಹೆಸರು ಲೋಕರಂಗನ್ ಅಂತ. ಲೋಕರಂಗ ಅಂತ ಮೈಸೂರಿಂದ ಬಂದಿರೋದು. ನಾವು ಎರಡು ಸಾವಿರದ ಮೂರಲ್ಲಿ ನಮ್ಮ ತಾಯಿ ರೂಟ್ ಸೆಟ್ಟಲ್ಲಿ ಮೈಸೂರು ರೂಟ್ ಸೆಟ್ ಟ್ರೈನಿಂಗ್ ತೊಗೊಂಡು ಇದನ್ನು ಗೃಹೋಪಯೋಗಿ ವಸ್ತುಗಳಂತ ಟ್ರೈನಿಂಗ್ ತೊಗೊಂಡ್ರು. ಇದೆಲ್ಲ ಮಾಡೋದು ಕಲ್ತ್ಕೊಂಡ್ರು. ಆವಾಗಿಂದ ನಮ್ಮ ರೂಟ್ ಸೆಟ್ ಸಂಸ್ಥೆ ನಮಗೆ ಲಕ್ಷ ದೀಪೋತ್ಸವ ಅಂತ ನಾವು ಮೊದಲು ಮಾಡಿದ್ದು ಎರಡು ಸಾವಿರದ ನಾಲ್ಕು ಎರಡು ಸಾವಿರದ ಐದರಲ್ಲಿ. ಆವಾಗಿಂದ ರೆಗ್ಯುಲರ್ ಬರ್ತಾನೆ ಇದ್ದೀವಿ. ಇದಲ್ಲದೆ ಸುಮಾರು ಕೃಷಿ ಮೇಳಗಳಾಗ್ತಾ ಇದ್ದೀವಿ. ಇವನ್ನು ನಾವು ಶುರು ಮಾಡಿದ್ದು ಇಪ್ಪತ್ತೈದು ಸಾವಿರ ಬಂಡವಾಳದಲ್ಲಿ ರೂಟ್ ಸೆಟ್ ಟ್ರೈನಿಂಗ್ ತೊಗೊಂಡು ಹೋದ್ಮೇಲೆ ಇವತ್ತು ನಲವತ್ತು ಲಕ್ಷ ಟರ್ನ್ ಓವರ್ ಇದೆ ವರ್ಷಕ್ಕೆ. ಮತ್ತು ನಾವು ಈ ಸರ್ಕಾರದ ಬಿಸಿ ಊಟ ಗೌರ್ಮೆಂಟ್ ಮಿಡ್ ಡೇ ಮೀಲ್ ಇದೆ, ಅದಕ್ಕೆಲ್ಲ ನಾವು ಸಪ್ಲೈ ಕೊಡ್ತಾ ಇದ್ದೀವಿ. ನಮ್ಗೆ ಇದು ಏನಕ್ಕೆ ಬರ್ತೀವಿ ಅಂತಂದರೆ ನಾವು ಕಲ್ತಿದ್ದನ್ನು ಮರಿಬಾರ್ದು ಅನ್ನೋ ಉದ್ದೇಶಕ್ಕೆ ನಾವು ಅವಕಾಶ ಸಿಗಲಿ, ಒಂದು ಸಣ್ಣ ದಾರ ಅವಕಾಶ ಕೊಡಿ ಅಂತ ಸರ್ ಹತ್ರ ಬಂದು ಕೇಳ್ಕೊಂಡ್ವಿ. ujire ಗೆ ಬಂದ್ವಿ ಮೈಸೂರಿಂದ. ಈ ಸಲ ಆಗುತ್ತೋ ಇಲ್ವೋ ಅನ್ನೋ ಡೌಟ್ ಇತ್ತು, ಸರ್ ಅವಕಾಶ ಮಾಡಿಕೊಟ್ರು. ಹಾಗಾಗಿ ನಮಗೆ ರುಡ್ ಸೆಟ್ ಸಂಸ್ಥೆಯಿಂದ ನಮ್ಗೆ ತುಂಬ ಹೆಲ್ಪ್ ಆಗಿದೆ. ಜೊತೆಗೆ ನಾವು ಮಾಡೋ ಪುಡಿಗಳೆಲ್ಲ ಫ್ರೆಶ್ ಇರುತ್ತೆ. ಫ್ರೆಶ್ ಅಂತಂದರೆ ಯಾವ ಕೆಮಿಕಲ್ ಬಳಸಲ್ಲ, ಕಲರಿಂಗ್ ಹಾಕಲ್ಲ, ಎಲ್ಲ ಒಳ್ಳೆ ಪದಾರ್ಥ, ಫಸ್ಟ್ ಗ್ರೇಡ್ ಪದಾರ್ಥ ಮಾಡಿ ಮಾಡ್ತೀವಿ. ಜನ ತುಂಬ ಇಷ್ಟಪಡ್ತಾ ಇದ್ದಾರೆ. ನಮಗೆ ಮೈಸೂರು ಕಡೆ ಫುಡ್ಗಳು ಇವ್ರು ತಗೋತಾರೆ ಇಲ್ವೋ ಅನ್ನೋ ಡೌಟ್ ಇರುತ್ತೆ, ಆದರೆ ಮುಗಿಬಿದ್ದು ತಗೋತಾ ಇದ್ದಾರೆ, ಖುಷಿ ಆಗ್ತಿದೆ ನಮ್ಗೆ.
ಈ ಒಂದು ಕೌಂಟರ್ ಕಂಪ್ಲೀಟ್ ಆಗಿ ಶ್ರೀ dharmasthala ಮಂಜುನಾಥೇಶ್ವರ ಶಿಕ್ಷಣ ಸಂಸ್ಥೆಯ ujire ಎಲ್ಲ ಮಾಹಿತಿ ಇರುವಂಥದ್ದು. ಅದು ಎಸ್ ಡಿ ಎಂ ಕಾಲೇಜಿನ ಅಟೋನಮಸ್ ಕಾಲೇಜ್ ಆಗಿರ್ಬೋದು, S D M post graduate centre ಆಗಿರ್ಬೋದು, ಆಮೇಲೆ ಶ್ರೀ dharmasthala ಮಂಜುನಾಥೇಶ್ವರ ಲಾ ಕಾಲೇಜ್ ಆಗಿರ್ಬೋದು, S D M polytechnic college ಆಗಿರ್ಬೋದು, ಎಲ್ಲ ಕಂಪ್ಲೀಟ್ ಆಗಿ ಯಾವುದೇ ಶಿಕ್ಷಣ ಸಂಸ್ಥೆ ಇದೆಯೋ ಅದೆಲ್ಲ ಮಾಹಿತಿ ಕೂಡ ಇಲ್ಲಿ ಇರುವಂಥದ್ದು. ಇದು dharmasthala ಕ್ಷೇತ್ರ ಧರ್ಮೋತ್ಥಾನ ಸಂಸ್ಥೆಯಡಿ ಜೀರ್ಣೋದ್ಧಾರ ಆಗಿರುವಂತಹ ಆಗುವಂತಹ ದೇವಸ್ಥಾನಗಳ ಮಾಹಿತಿ. ಅದು ಶ್ರೀ ಪಾರ್ಶ್ವನಾಥ ಬಸವೇ ಬಸದಿ ರಾಯರಪೇಟೆ, ಸಿರಸಿ, ಉತ್ತರ ಕನ್ನಡ, ಆಮೇಲೆ ಶ್ರೀ ಆದಿಕೇಶವ ದೇವಸ್ಥಾನ, ಅಮೃತ್ತೂರು, ಕುಣಿಗಲ್, ಈ ಥರ ಬೇರೆ ಬೇರೆ ನಮ್ಮ ರಾಜ್ಯದ ಬೇರೆ ಬೇರೆ ಮೂಲೆ ಮೂಲೆ ಇರುವಂಥ ಎಲ್ಲ ದೇವಸ್ಥಾನವನ್ನು ಕೂಡ ಹಿಂದೆ ಹೇಗಿತ್ತು, ಈಗ ಹೇಗಾಗಿದೆ, ಜೀರ್ಣೋದ್ಧಾರಕ್ಕಿಂತ ಮುಂಚೆ, ಜೀರ್ಣೋದ್ಧಾರ ಆದ ನಂತರ ದೇವಸ್ಥಾನ ಹೇಗಾಗಿದೆ ಅನ್ನುವಂಥದ್ದು ಎಲ್ಲ ಸಂಪೂರ್ಣ ಮಾಹಿತಿ ಜೊತೆಗೆ ಭಾವಚಿತ್ರಗಳು ಇರುವಂಥದ್ದು. ಇದು ನಮ್ಮ ಹೆಗ್ಡೆಯವರ ಆ, ಬಹಳ ಒಂದು ಅವರ ಶ್ರೇಷ್ಠತೆಗೆ, ಅವರ ಒಂದು ಕಾರ್ಯವೈಖರಿಗೆ ದೊಡ್ಡ ಸಾಕ್ಷಿ ಅಂತ ಹೇಳ್ಬೋದು. ಇದು ಕೇವಲ ಒಂದೆರಡು ದೇವಸ್ಥಾನ ಅಲ್ಲ, ಒಟ್ಟು ಇನ್ನೂರ ಎಂಬತ್ತ ಏಳು ದೇವಸ್ಥಾನವನ್ನ ಈ ಒಂದು ಕ್ಷೇತ್ರದಲ್ಲಿ ಜೀರ್ಣೋದ್ಧಾರ ಮಾಡಲಾಗಿದೆ. ಅದೆಲ್ಲ ಮಾಹಿತಿ ಕೂಡ ಇಲ್ಲಿದೆ. ಇದು ನಮ್ಮ ಹೇಮಾವತಿ ಹೆಗ್ಡೆಯವರ ವಾತ್ಸಲ್ಯ ಕಿಟ್, ಆ ಮಾತೃಶ್ರೀ ಕೊಟ್ಟಂತಹ ಒಂದು ದೊಡ್ಡ ಕೊಡುಗೆ ಇದು. ಬಡ ಮಹಿಳೆಯರಿಗೆ ಒಂದು ಮನೆ ನಿರ್ಮಾಣ ಜೊತೆಗೆ ಆ ಮನೆಗೆ ಏನೆಲ್ಲ ಬೇಕು ಸೌಕರ್ಯ ಅದೆಲ್ಲವನ್ನು ಕೂಡ ಕೊಡುವಂತಹ ದೊಡ್ಡ ಯೋಜನೆ ಇದು. ಜೊತೆಗೆ ಜ್ಞಾನ ವಿಕಾಸ ಕಾರ್ಯಕ್ರಮ, ಅದು ಪೌಷ್ಟಿಕ ಆಹಾರ ಆಗಿರ್ಬೋದು, ಸ್ವ ಉದ್ಯೋಗ ಪ್ರೇರಣಾ ಶಿಬಿರ ಆಗಿರ್ಬೋದು, ಸರ್ಕಾರಿ ಯೋಜನೆ ಮತ್ತು ಕಾನೂನು ಆಗಿರ್ಬೋದು, ಎಲ್ಲ ಒಂದು ಮಾಹಿತಿ ಕೊಡುವಂತಹ ಕಾರ್ಯಕ್ರಮ ಕಾರ್ಯಕ್ರಮ ಕೂಡ ಈ ಜ್ಞಾನ ವಿಕಾಸದಲ್ಲಿ ಇರುವಂಥ ಜೊತೆಗೆ ಈ ಒಂದು ವಾತ್ಸಲ್ಯ ಕಿಟ್, ಆ ಮನೆಗೆ ಬೇಕಾಗಿರುವಂತಹ ಫುಡ್ ಆಗಿರ್ಬೋದು, ಬೆಡ್ಶೀಟ್ ಆಗಿರ್ಬೋದು, ಚಾಪೆ, ಆಮೇಲೆ ಬಟ್ಟೆ ಬರೆ, ಆಮೇಲೆ ದವಸ ಧಾನ್ಯ ಎಲ್ಲವನ್ನು ಕೂಡ ಈ ಒಂದು ವಾತ್ಸಲ್ಯ ಕಿಟ್ಟಲ್ಲಿ ಕೊಡಲಾಗುತ್ತೆ. ಇದು ಮಾತೃಶ್ರೀಯವರ ಬಹಳ ದೊಡ್ಡ ಒಂದು ಯೋಜನೆ ಅಂತ ಹೇಳ್ಬಹುದು. ಇವಿಷ್ಟು ಕ್ಷೇತ್ರ dharmasthala ದ ಕಾಯಕ ದರ್ಶನ ಸಂಪೂರ್ಣ ಚಿತ್ರಣ. ಕ್ಯಾಮ್ರಾ ಪರ್ಸನ್ ಬರೋ ಜೊತೆಗೆ ಶ್ರೇಯ ಶೆಟ್ಟಿ, Suddi News, dharmasthala.